Welcome back. ನೀವು ನೋಡ್ತಾ ಇದ್ದೀರಾ MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಹಾಗೆ HSTR ಮತ್ತು GPSTR, ಅದೇ ರೀತಿ TETಗೆ ಬರುವಂತಹ ಮೆಥಡಾಲಜಿ ಮೇಲೆ ಬರುವಂಥ ಕ್ವಶನ್ಸ್ಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮೆಥಡಾಲಜಿ it means pedagogy ಅಥವಾ ಬೋಧನಾ ವಿಧಾನಗಳ ಮೇಲೆ ಬರುವಂತಹ ಒಂದು ಯಾವ ರೀತಿಯಾಗಿ ಪ್ರಶ್ನೆಗಳು ಬರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. First question, a teacher provides some learning materials like dictionary, flow charts, story cards. ಏನಂತ ಇದೆ ಇಲ್ಲಿ ಕ್ವಶನ್ನು? ಟೀಚರ್ಸ್ ಏನು ಮಾಡ್ತಾರೆ ಅಂದರೆ ಮಕ್ಕಳಿಗೆ ಕೆಲವೊಂದು ಲರ್ನಿಂಗ್ ಮಟೀರಿಯಲ್ಗಳನ್ನ ಕೊಡ್ತಾರೆ. ಅದು ಡಿಕ್ಷನರಿ ಕೊಡ್ತಾರೆ, ಫ್ಲೋ ಚಾರ್ಟ್ಗಳನ್ನ ಕೊಡ್ತಾರೆ, ಸ್ಟೋರಿ ಕಾರ್ಡ್ಗಳನ್ನ ಕೊಡ್ತಾರೆ. ಸೊ ಅವ್ರು ಏನನ್ನ ಹೇಳಿಕೆ ಟ್ರೈ ಮಾಡ್ತಿದ್ದಾರೆ ಅನ್ನುವಂಥದ್ದು. Option 1, please pupils and make them happy ಅಂತಂದರೆ ಮಕ್ಕಳನ್ನು ಖುಷಿಯಾಗಿಡಲಿಕ್ಕೆ. ಮೇಕ್ ಲರ್ನಿಂಗ್ ಎಂಜಾಯಬಲ್, ಎಂಜಾಯಬಲ್ ಆಗಲಿಕ್ಕೆ. Option 3, build self learning skills and next make his job less burdensome ಅಂತ, ಅವರ ಜಾಬನ್ನು ಕಠಿಣ ಮಾಡಲಿಕ್ಕೆ ಅನ್ನುವಂಥದ್ದು. ಸೊ ಇಲ್ಲಿ ರೈಟ್ ಆನ್ಸರ್ ಏನಾಗುತ್ತೆ ಅಂತಂದರೆ option 3, build self learning skills ಅಂತಂದರೆ ಇಲ್ಲಿ ಡಿಕ್ಷನರಿ ಮತ್ತು ಫ್ಲೋ ಚಾರ್ಟ್, ಸ್ಟೋರಿ ಕಾರ್ಡ್ಸ್ಗಳನ್ನ ಮಕ್ಕಳು ಓದೋದ್ರಿಂದ ತಮ್ಮಷ್ಟಕ್ಕೆ ತಾವೇ ಏನು ಮಾಡ್ತಾರೆ, ಅರ್ಥ ಮಾಡ್ಕೋತಾರೆ. ಅದರ ಮೂಲಕ ಏನಾಗುತ್ತೆ, ಸೆಲ್ಫ್ ಸ್ಟಡಿ ಅನ್ನೋದನ್ನು ಅಥವಾ ಸೆಲ್ಫ್ ಲರ್ನಿಂಗ್ ಸ್ಕಿಲ್ಸನ್ನು ಇಂಪ್ರೂವ್ ಮಾಡಲಿಕ್ಕೆ ಟೀಚರ್ಸ್ ಕೊಡ್ತಿದ್ದಾರೆ ಅನ್ನುವಂಥದ್ದು. So next question, question number 47. An invitation paper which contains some information is given to a learner. The learner ಅಂತ ಅಂದರೆ ಇಲ್ಲಿ ಯಾವುದ್ರ ಮೇಲೆ ಕ್ವಶನ್ ಬಂದಿದೆ ಅಂತಂದರೆ ಇನ್ವಿಟೇಷನ್ ಪೇಪರ್ ಇದೆ. ಇಲ್ಲಿ ಸ್ಕಿಮ್ಮಿಂಗ್ ಮತ್ತು ಸ್ಕ್ಯಾನಿಂಗ್ ಅನ್ನುವಂಥದ್ದು ಬರುತ್ತೆ ಬೋಧನಾಶಾಸ್ತ್ರದಲ್ಲಿ. ಅದರ ಮೇಲೆ ಬಂದಿರುವಂತಹ ಪ್ರಶ್ನೆ ಇದು. ಇಲ್ಲಿ ಏನು ಮಾಡಿದ್ದಾರೆ, ಒಂದು ಇನ್ವಿಟೇಷನ್ ಪೇಪರ್ ಇದೆ. ಇನ್ವಿಟೇಷನ್ ಪೇಪರ್ ಮೇಲೆ ಅದ್ರೊಳಗೆ ಏನು ಮಾಡ್ತಾರೆ, ಇನ್ವಿಟೇಷನ್ ಪೇಪರ್ ಅಂತಂದರೆ ಡಿಟೇಲಾಗಿ ಓದ್ತಾ ಹೋಗಲ್ಲ ನಾವು. ಏನು ಮಾಡ್ತೀವಿ, ಕೆಲವೊಂದು ಇನ್ವಿಟೇಷನ್ ಪೇಪರ್ ಅಂತಂದರೆ ಇನ್ವಿಟೇಷನ್ ಕಾರ್ಡ್ ಇರುತ್ತಲ್ಲ, ಇನ್ವಿಟೇಷನ್ ಕಾರ್ಡ್ ಕೊಟ್ಟಾಗ ಅದರಲ್ಲಿ ಇನ್ಫಾರ್ಮೇಷನ್ ಇರುತ್ತಲ್ಲ, ನಾವು ಅದನ್ನು ಯಾವ ರೀತಿ ಓದ್ತೀವಿ ಅನ್ನೋದ್ರ ಬಗ್ಗೆ. ಅಂತಂದರೆ ನಾವು ಅದನ್ನು ಮೇನ್ ಮೇನ್ ಥೀಮ್ ಅಷ್ಟೇ ಓದ್ತೀವೋ ಅಥವಾ ಇನ್ ಡಿಟೇಲಾಗಿ ಓದ್ತೀವೋ ಅನ್ನುವಂಥದ್ದು. ಅದ್ರ ಮೇಲೆ ಬೋಧನಾ ವಿಧಾನ ಇರುತ್ತೆ. ಒಂದು ಸ್ಕ್ಯಾನಿಂಗ್ ಬರುತ್ತೋ ಅಥವಾ ಸ್ಕಿಮ್ಮಿಂಗ್ ಬರುತ್ತೋ ಅನ್ನುವಂಥದ್ದು ಇಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ. ಸೊ ಆಪ್ಷನ್ಸ್ ಬಂದು option 1 read thoroughly ಅಂತಂದರೆ ಕಂಟಿನ್ಯೂಯಸ್ ಆಗಿ ಓದ್ತಾ ಹೋಗೋದು. ಆಪ್ಷನ್ ಬಿ ಅಥವಾ option 2 scans the information, ಇನ್ಫಾರ್ಮೇಷನನ್ನು scan ಮಾಡೋದು, ಟೋಟಲಾಗಿ ಓದ್ತಾ ಹೋಗೋದು. ಅಂದರೆ ನಮ್ಗೆ ಏನೇನು ಬೇಕಲ್ಲ ಮೇನ್ ಮೇನ್ ಪಾಯಿಂಟ್ಗಳನ್ನ ಓದ್ತಾ ಹೋಗೋದು. Option 3 skims the information ಅಂತಂದರೆ ಅಲ್ಲಲ್ಲಿ ಅಲ್ಲಲ್ಲಿ ಕೆಲವೊಂದು ಏನು ಬೇಕಲ್ಲ ಅದನ್ನಷ್ಟ ಓದುವಂಥದ್ದು.
Option 4, read it casually, casual ಆಗಿ ಓದ್ತಾ ಹೋಗೋದು. ಇಲ್ಲಿ right answer scans the information. ಅಂತಂದರೆ ನಾವಿಲ್ಲಿ ಇನ್ವಿಟೇಷನ್ ಕಾರ್ಡಲ್ಲಿ ಇನ್ ಡೀಟೇಲಾಗಿ ಹೋಗೋದಿಲ್ಲ. ಇನ್ವಿಟೇಷನಲ್ಲಿ ಏನಿದೆ, ಯಾರ್ದು ಮ್ಯಾರೇಜ್ ಇದೆ ಅಥವಾ ಯಾವುದು ಏನಕ್ಕೆ ಇನ್ವೈಟ್ ಮಾಡಿದ್ದಾರೆ ಅನ್ನುವಂಥದ್ದು ಮೇನ್ ಮೇನ್ ಪಾಯಿಂಟ್ಸನ್ನು ಮಾತ್ರ ನಾವಲ್ಲಿ ನೋಡ್ತೀವಿ. So scans the information is the right answer. Next question number 48, factors that affect language learning include. ಇಲ್ಲಿ ಅಫೆಕ್ಟ್ ಲ್ಯಾಂಗ್ವೇಜ್ ಮೇಲೆ ಫ್ಯಾಕ್ಟರ್ಸ್ ಯಾವ ರೀತಿಯಾಗಿ ಪರಿಣಾಮವನ್ನು ಬೀರುತ್ತವೆ ಅನ್ನುವಂಥದ್ದು. Option A, age and attitude only. Option B, age and aptitude. Option 3, age, attitude and aptitude. Option 4, age, maturity and health condition. ಇಲ್ಲಿ ಅಫೆಕ್ಟ್ ಲ್ಯಾಂಗ್ವೇಜ್ ಮೇಲೆ ಅಂತಂದರೆ ನಾವು ಕಲಿಯುವಂಥ ಕಲಿಕೆ ಅಂತಂದರೆ ಲರ್ನಿಂಗ್ ಯಾವುದ್ರ ಮೇಲೆ ಪರಿಣಾಮ ಬೀರುತ್ತೆ, ಅಫೆಕ್ಟ್ ಲ್ಯಾಂಗ್ವೇಜ್ ಮೇಲೆ, ಅಫೆಕ್ಟ್ ಲ್ಯಾಂಗ್ವೇಜನ್ನು ಕಲಿಯುವುದರ ಮೇಲೆ ಯಾವ ರೀತಿಯಾಗಿ ಫ್ಯಾಕ್ಟರ್ಸ್ ಅದು ಯಾವ ಉದ್ದೇಶಗಳು ಪರಿಣಾಮ ಬೀರುತ್ತೆ ಅನ್ನುವಂಥದ್ದು. ಇಲ್ಲಿ right answer option 3, age, attitude ಮತ್ತು ಆ್ಯಪ್ಟಿಟ್ಯೂಡ್ ಅನ್ನುವಂಥದ್ದು. So next question, the spoken skill in a language teaching classroom can be developed through. ಯಾವುದರ ಮೂಲಕ ಒಂದು ಸ್ಪೋಕನ್ ಸ್ಕಿಲ್ಲನ್ನು ನಾವು ಕ್ಲಾಸ್ ರೂಮಲ್ಲಿ ಡೆವಲಪ್ ಮಾಡ್ಬೋದು ಅನ್ನುವಂಥದ್ದು. Option 1, enabling activities with a focus on conversation skills leading to communicative competence. Option 2, group activities where learners can talk in whichever language they would like to. Option 3, engaging in small talk and confident learners. Option 4, emotionally connecting with learners. ಇಲ್ಲೇನಿದೆ ಕ್ವಶನ್ ಅನ್ನುವಂಥದ್ದು, the spoken skill, ನಾವು ಮಾತನಾಡುವಂಥ ಕಲೆಯನ್ನು ಲ್ಯಾಂಗ್ವೇಜ್ ಟೀಚಿಂಗ್ ಕ್ಲಾಸ್ ರೂಮಲ್ಲಿ ಯಾವ ರೀತಿಯಾಗಿ ಡೆವಲಪ್ ಮಾಡ್ಬೋದು ಅನ್ನುವಂಥದ್ದು. ಇಲ್ಲಿ right answer enabling activities with a focus on conversation skills leading to communicative competency. ಅಂತಂದರೆ ಕಮ್ಯುನಿಕೇಟಿವ್ ಮಾತನಾಡುವಂಥ ಒಂದು ಸಾಮರ್ಥ್ಯವನ್ನು ಬೆಳೆಸಲಿಕ್ಕೆ ಅವರಿಗೆ ಕಾನ್ವರ್ಸೇಷನ್ಗಳನ್ನು ಕೊಡುವುದರ ಮೂಲಕ, ಅದೇ ರೀತಿಯಾದ ಆ್ಯಕ್ಟಿವಿಟೀಸ್ಗಳನ್ನು ಕೊಡುವುದರ ಮೂಲಕ ನಾವು ಸ್ಪೋಕನ್ ಸ್ಕಿಲ್ಲನ್ನು ಡೆವಲಪ್ ಮಾಡಬಹುದು. So next question, reading fluency is. Reading fluency ಯಾವುದು ಅಂತ ಕೇಳ್ತಾ ಇದ್ದಾರೆ. Option 1, ability to read aloud. Option 2, concentrating on the meaning. Option 3, focusing on the words. Option 4, comprehending the theme. ಇಲ್ಲಿ ರೀಡಿಂಗ್ ಫ್ಲೂಯೆನ್ಸಿ ಅನ್ನುವಂಥದ್ದು ಯಾವುದ್ರ ಮೇಲೆ ಜಾಸ್ತಿ ಅಂತಂದರೆ ಇಲ್ಲಿ ನಾಲ್ಕು ಕೂಡ ರೈಟ್ ಆನ್ಸರ್ ಆಗುವಂಥದ್ದೇ ಇರುತ್ತೆ. ಬಟ್ ಅಕ್ಯುರೇಟ್ ಆಗಿ ನಾವು ಯಾವುದನ್ನು ಹೇಳ್ತೀವಿ ಅಂತಂದರೆ ರೀಡಿಂಗ್ ಫ್ಲೂಯೆನ್ಸಿ ಅನ್ನುವಂಥದ್ದು ಕಾಂಪ್ರಹೆಂಡಿಂಗ್ the theme ಅಂತಂದರೆ ನಾವು ಓದುವಾಗ ಅದರ ಥೀಮ್ ಏನು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು.
So next question, a good teacher of English. A good teacher of English. Option 1, provides needed materials to his pupils. ಅಂತಂದರೆ ಮಕ್ಕಳಿಗೆ ಅಥವಾ ಸ್ಟೂಡೆಂಟ್ಸ್ಗೆ ಬೇಕಾಗಿರುವಂಥ ಎಲ್ಲ ಮಟೀರಿಯಲ್ಗಳನ್ನ ಪ್ರೊವೈಡ್ ಮಾಡುವಂಥದ್ದು. Option 2, converses with his pupils in the native language only. Native language ಅಂತಂದ್ರೆ ಮಾತೃಭಾಷೆಯಲ್ಲಿ ಅವರಿಗೆ ಕನ್ವೆ ಮಾಡುವಂಥದ್ದು. Next 3, finds only mistakes, ಮಿಸ್ಟೇಕ್ಗಳನ್ನು find ಮಾಡುವಂಥದ್ದು, ಗುರುತಿಸುವಂಥದ್ದು. Option 4, creates an English atmosphere around his pupils. The right answer is option 4, creates an English atmosphere around his. ಅಂತಂದರೆ ಸ್ಟೂಡೆಂಟ್ಸ್ ಸುತ್ತಮುತ್ತಲು ನಾವೇನು ಮಾಡಬೇಕು, ಇಂಗ್ಲೀಷ್ ಅಟ್ಮಾಸ್ಫಿಯರನ್ನು, ಆ ವಾತಾವರಣವನ್ನು ಕ್ರಿಯೇಟ್ ಮಾಡಬೇಕು ಅನ್ನುವಂಥದ್ದು. Next question number 52, the best way for a teacher to teach grammar is. ಗ್ರಾಮರನ್ನು teach ಮಾಡಲಿಕ್ಕೆ ಇರುವಂತಹ ಬೆಸ್ಟ್ ಮೆಥಡ್ ಯಾವುದು ಅನ್ನುವಂಥದ್ದು ಕ್ವೆಶನ್ ಕೇಳಿದ್ದಾರೆ. Option number 1, inductive method. Option 2, deductive method. Option C, structural method. Option D, communicative method. The right answer is ಇಲ್ಲಿ ಇಂಡಕ್ಟಿವ್ ಮೆಥಡ್ ಅನ್ನುವಂಥದ್ದು. ಇಂಡಕ್ಟಿವ್ ಮೆಥಡ್ ಅಂತಂದರೆ ಎಕ್ಸಾಂಪಲ್ಸ್ ಟು ಏನು, ಫಸ್ಟಿಗೆ ಎಕ್ಸಾಂಪಲ್ಸ್ ಹೇಳ್ತಾ ರೂಲ್ಸ್ ಹೇಳುವಂಥದ್ದು. So next question, question number 53. The teacher completely avoids using the mother tongue in which of the following method. ಅಂತಂದರೆ ಟೀಚರ್ ಏನು ಮಾಡ್ತಾ ಇದ್ದಾರೆ, ಕ್ಲಾಸ್ ರೂಮಲ್ಲಿ ಕಂಪ್ಲೀಟಾಗಿ ಒಂದೇ ಮದರ್ ಟಂಗನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ ಇದು ಯಾವ ಮೆಥಡನ್ನು ಯೂಸ್ ಮಾಡ್ತಿದ್ದಾರೆ ಅನ್ನುವಂಥದ್ದು. ಬೇರೆ ಲ್ಯಾಂಗ್ವೇಜನ್ನು ಯೂಸ್ ಮಾಡಲಾರ್ದೆ ಕೇವಲ ಓನ್ಲಿ ಮದರ್ ಟಂಗ್ ಮಾತ್ರ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅವರು ಯಾವ ಒಂದು ಮೆಥಡನ್ನು ಯೂಸ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಪ್ರಶ್ನೆ, ಯಾವ ಒಂದು ಬೋಧನಾ ವಿಧಾನವನ್ನು ಅನುಸರಿಸ್ತಿದ್ದಾರೆ ಅನ್ನುವಂಥದ್ದು. ಇಲ್ಲಿ ಆಪ್ಷನ್ಸ್ 1 ಬೈಲಿಂಗ್ವಲ್ ಮೆಥಡ್. ಬೈಲಿಂಗ್ವಲ್ ಅಂತಂದರೆ ಎರಡು ಭಾಷೆಗಳನ್ನ ಬಳಸಬೇಕು, ಸೊ ಇದು ರಾಂಗ್ ಆಗುತ್ತೆ. Option 2 grammar translation method ಅನ್ನುವಂಥದ್ದು, ಸೊ ಇದು ಆಗಲ್ಲ. Option 3 direct method ಅನ್ನುವಂಥದ್ದು, ಇದು ರೈಟ್ ಆನ್ಸರ್ ಆಗುತ್ತೆ. Option 4 doctor West's method ಅನ್ನುವಂಥದ್ದು, ಇದು ರಾಂಗ್ ಆಗುತ್ತೆ. Right option is option 3 direct method ಅನ್ನುವಂಥದ್ದು. Next question number 54. If the mother tongue of a learner and a teacher is different, it ಅಂತಂದರೆ ಇಲ್ಲಿ ಏನಾಗುತ್ತೆ, ಪ್ಯೂಪಿಲ್ ಅಥವಾ ಸ್ಟೂಡೆಂಟ್ಸ್ ಮದರ್ ಟಂಗ್ ಬೇರೆ ಆಗಿರುತ್ತೆ, ಆಮೇಲೆ ಟೀಚರ್ ಮದರ್ ಟಂಗ್ ಬೇರೆ ಆಗಿರುತ್ತೆ. ಸೊ ಅದರಿಂದ ಏನಾಗುತ್ತೆ ಅನ್ನುವಂಥದ್ದು ಕ್ವಶನ್ ಇರುವಂಥದ್ದು. Option 1 affects learning the target language negatively. Option 2 doesn't bear any effect. Option 3 makes learning burdensome and ineffective. Option 4 helps the learner as he must use the target language ಅನ್ನುವಂಥದ್ದು. ಇಲ್ಲಿ ಫಸ್ಟ್ ಆಪ್ಷನ್ ಏನು ಹೇಳುತ್ತಾ, ಟಾರ್ಗೆಟ್ ಲ್ಯಾಂಗ್ವೇಜ್ ಮೇಲೆ ಏನಾಗುತ್ತೆ, ನೆಗೆಟಿವ್ ಪರಿಣಾಮವನ್ನು ಬೀರುತ್ತೆ. ನೆಕ್ಸ್ಟ್ ಏನಾಗುತ್ತೆ, ಡಸಂಟ್ ಬಿಯರ್ ಎನಿ ಎಫೆಕ್ಟ್ ಅಂತಂದ್ರೆ ಯಾವುದೇ ರೀತಿಯಾದ ಪರಿಣಾಮವನ್ನು ಬೀರೋದಿಲ್ಲ. ಆಪ್ಷನ್ 3 ಏನು ಹೇಳುತ್ತೆ, ಲರ್ನಿಂಗ್ ಕಲಿಕೆ ಏನಾಗುತ್ತೆ? ಭಾಳಷ್ಟು ಹೊರೆ ಅಥವಾ ಹೊರೆ ಅಂಥೇಳಿ ಆಗತ್ತೆ, ಇನ್ಎಫೆಕ್ಟಿವ್ ಆಗುತ್ತೆ. ನೆಕ್ಸ್ಟ್ ಆಪ್ಷನ್ 4 ಹೇಳುತ್ತೆ, helps the learners as he must use as the target language ಅಂತಂದರೆ ಇಲ್ಲಿ ಏನಾಗುತ್ತೆ, ಏನು ಹೆಲ್ಪ್ ಆಗುತ್ತೆ ಅಂತಂದರೆ ಆ ಮಗು ಟಾರ್ಗೆಟ್ ಲ್ಯಾಂಗ್ವೇಜನ್ನು ಕಲೀಲಿಕ್ಕೆ ಹೆಲ್ಪ್ ಆಗುತ್ತೆ ಅನ್ನುವಂಥದ್ದು. ಸೊ ಇಲ್ಲಿ ಆ್ಯಸ್ ಎ ಟೀಚರ್ ಏನು ಮಾಡಬೇಕು? ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಾಗತ್ತೆ. So option 4 is the right answer, helps the learner as he must use the target language ಅನ್ನುವಂಥದ್ದು. Next question, language acquisition is a process which ಅನ್ನುವಂಥದ್ದು. ಲ್ಯಾಂಗ್ವೇಜ್ ಅಕ್ವಿಸಿಷನ್ ಅಂತಂದರೆ ಏನು ಅನ್ನುವಂಥದ್ದು. Option A involves imitation from others. Option 2 involves forming own grammar. Option 3 consist of making errors. Option D contains cramming rules. The right answer is option 1, involves imitation from others. Language acquisition ಅನ್ನುವಂಥದ್ದು, ಇಲ್ಲಿ ಅಕ್ವಿಸಿಷನ್ ಮತ್ತು ಲರ್ನಿಂಗ್ ಅನ್ನುವಂಥ ಎರಡು ಟಾಪಿಕ್ ಬರುತ್ತೆ. ಲರ್ನಿಂಗ್ ಅಂತಂದರೆ ಮಗು ಹೊರಗಿನಿಂದ ಅಥವಾ ಪರಿಸರದಲ್ಲಿ ಅಥವಾ ಬೇರೆಯವರಿಂದ ಕಲಿಯುವಂಥದ್ದು ಕಲಿಕೆ. ಇಲ್ಲಿ ಅಕ್ವಿಸಿಷನ್ ಅಂತಂದರೆ ಬೈ ಬರ್ತ್ ಬರುವಂತಹದ್ದು, ಬೈ ಬರ್ತ್ ತಾನಾಗೆ ಕಲಿಯುವಂಥದ್ದು, ಇಮಿಟೇಟ್ ಮಾಡಿ ಕಲಿಯುವಂಥದ್ದು, ಇದೆಲ್ಲ ಏನಾಗುತ್ತೆ, ಮಗು ತಾನಾಗೆ ಕಲಿಯುವಂಥದ್ದು ಅಕ್ವಿಸಿಷನ್ ಆಗಿರುತ್ತೆ. ಸೊ ಇಲ್ಲಿ right answer involves imitation from the others ಅಂತಂದರೆ ಇನ್ನೊಬ್ಬರು ಮಾಡುವಂತಹದನ್ನು ಅನುಕರಣೆಗಳನ್ನು ನೋಡಿ ಕಲಿಯುವಂಥದ್ದು ಅಕ್ವಿಸಿಷನ್ ಆಗತ್ತೆ. ಸೊ ಇದಿಷ್ಟು ಮೆಥಡಾಲಜಿ ಮೇಲೆ ಬಂದಿರುವಂಥ ಕ್ವಶನ್ಸು, ಇಂಗ್ಲೀಷ್ ಮೆಥಡಾಲಜಿ ಅಥವಾ ಇಂಗ್ಲೀಷ್ ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. So thanks for watching. ಇದೇ ರೀತಿ ನೆಕ್ಸ್ಟ್ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you for watching. Thank you all.